ಹಾಯ್, ಹಲೋ, ನಮಸ್ಕಾರ. Vidya creations YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಚೌಡಯ್ಯ ಸ್ಮಾರಕ ಅಂದರೆ ಚೌಡಯ್ಯ ಹಾಲ್ನಲ್ಲಿ ಇದ್ದೀವಿ. ಮ್ಯೂಸಿಕ್ ಕಾಂಪಿಟೇಷನ್ ನಾನು ಕಲಿತಾ ಇರೋ ಗುರುಕುಲದ ಅದು. ಸೊ ನಾ ಕಾರಣಾಂತರದಿಂದ ಬಿಟ್ಟಾಕಿದೆ, ಇವಾಗ ಬಂದಿಲ್ಲ. ಇವತ್ತೇ ಕಾಂಪಿಟೇಷನ್ ಇದೆ ಅಲ್ಲಿ ಸಂಗೀತದ್ದು. ಸುಮಾರು 80 ಜನ ಕಾಂಪಿಟೇಷನ್ ಸಿಂಗರ್ಸ್ ಎಲ್ಲ ಹಾಡ್ತಾ ಇದ್ದಾರೆ. ಬನ್ನಿ, ಒಳಗಡೆ ಹೋಗೋಣ.
ಒಳಗೆ ಹೋಗೋಣ.
ಸರ್ ಅಲ್ಲೇ ಕೂಪನ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ನೋಡ್ಬೇಕಲ್ಲಿ ಒಳಗಡೆ ಎಂಟ್ರೆನ್ಸ್ ಯಾರು ಕೂತಿದ್ದಾರೆ ಅಂತ. ನಮ್ದು ಸ್ವಲ್ಪ ಲೇಟ್ ಆಯ್ತಲ್ಲ ಬರೋದು.
ಅದು ನೀನೇ
ಅದಲ್ಲೇ ಮೇಲಿಂದ
ಇಲ್ಲೇನೋ ಹಾಲ್ ಯಾರು ವಾಲಂಟಿಯರ್ಸ್ ಯಾರು ಇದ್ದಾರ? ನಿಮ್ಗೆ ಅಲ್ಲಿ ಬಂದ್ಮೇಲೆ ಅವ್ನು ತಿರ್ಗ್ಸತ್ತಿಗೆ ಅಲ್ಲಿ ಡೌಟ್ ಬಂತು, ಈ ಕಡೆ ಅದೇ ಅಂತ.
ಹಾ.
ಹೇಳ್ದೆ ತಾನೇ ನೀನು?
ಅಲ್ಲ, ಅದೇ ಈ ಸೈಡ್ಗೆ ಅಲ್ಲ, ಗೇಟ್ ಓಪನ್ ಮೇನ್ ಒಂದೇ ಇಟ್ಟಿದಾರಲ್ಲ, ಸೊ ಹಾಗಾಗಿ. ಚೌಡಯ್ಯ ಸರ್ ಅಂತಂದರೆ ಅವರು ಪಿಟೀಲು ವಾದಕರು. ತುಂಬ ಎಷ್ಟು ವರ್ಷದಿಂದ ನಾವು ನೋಡೇ ಇಲ್ಲ ಬಿಡ, ಅದು ಬೇರೆ. ಅವರು ನೆನಪಿನಕ್ಕಾಗಿ ಇದನ್ನೇ ಮೇಲೆ ಪಿಟೀಲು ಥರನೇ ಅದು ಬಿಲ್ಡಿಂಗ್ ಮಾಡಿದ್ದಾರೆ. ಓಕೆ.
ಯಾರ ಬಡಂಗ ಹಾಕಂತಾರೆ.
ಇಲ್ಲಿ ಸ್ಟಾಲ್ಗಳು ಕೂಡ ಮಾಡಿದ್ದಾರೆ.
ಏನು
ಆಯಿತಾ? ಹಲೋ, ಕುಡ್ದಾಯ್ತಾ?
ಇಲ್ಲ, ಅವ್ರದ್ದು ಏನು ಆಯ್ತು ಅಷ್ಟೊತ್ತಿಗೆ ಅಲ್ಲಿ ಕುಡಿದು ಬಂದ್ರೆ ಕೊಟ್ಟಿರ್ತಾನೆ ಕುಡಿಯೋ.
ಅಂದರೆ ಸ್ಟಾಪ್.
ನೀವು ಹೋಗಿ ಹೋಗಿ.
Okay okay. Paintings ಕೂಡ ಇದೆ ಇಲ್ಲಿ.
ಇಲ್ಲ, ನಾನೇ ಹೋಗ್ತಾ ಇದ್ದೆ. ಆದರೆ ಇಲ್ಲಿ ಕಾಂಪಿಟೇಷನ್ ಇರಲಿಲ್ಲ. ನಾನು ಸ್ವಲ್ಪ ಕಾರಣಾಂತರದಿಂದ ಬರೋಕ್ಕಾಗಿಲ್ಲ.
ಸನ್ನುತಾಂಗ ಶ್ರೀ ವೆಂಕಟೇಶ ನೀವು, ಸನ್ನುತಾಂಗ ಶ್ರೀ ವೆಂಕಟೇಶ ನೀವು, ಸನ್ನುತಾಂಗ ಶ್ರೀ. ಸನ್ನುತಾಂಗ ಶ್ರೀ ವೆಂಕಟೇಶ ನೀವು, ಸನ್ನುತಾಂಗ ಶ್ರೀ ವೆಂಕಟೇಶ ನೀವು, ಸನ್ನುತಾಂಗ ಶ್ರೀ.
Okay, okay.
ನೀವು ಸನ್ನುತಾಂಗ ಶ್ರೀ. ನಿದ ಪದ ಪಮ ಸನ್ನುತಾಂಗ ಶ್ರೀ. ಗಮ ಪದ ಪಮ ಸನ್ನುತಾಂಗ ಶ್ರೀ. ಪದ ಪಮ ಗಮ ಸನ್ನುತಾಂಗ ಶ್ರೀ.
ನೀನು ಊಟ ಮಾಡ್ಬಿಡ ಕಣ, ಓಕೆ? ನೀನು ಊಟ ಮಾಡ್ಬೇಡ.
ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ. ತಾಳವ ತಟ್ಟಿದವ, ತಾಳವ ತಟ್ಟಿದವ, ಸುರಗಳು ಸೇರಿದವ, ತಾಳವ ತಟ್ಟಿದವ, ಸುರಗಳು ಸೇರಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ. ಗೆಜ್ಜೆಯ ಕಟ್ಟಿದವ, ಗೆಜ್ಜೆಯ ಕಟ್ಟಿದವ, ಕಳರದೆಯ ಮೆಟ್ಟಿದವ. ಗೆಜ್ಜೆಯ ಕಟ್ಟಿದವ, ಕಳರದೆಯ ಮೆಟ್ಟಿದವ. ಗಾನವ ಪಾಡಿದವ, ಹರಿಮೂರ್ತಿ ನೋಡಿದವ. ಗಾನವ ಪಾಡಿದವ, ಗಾನವ ಪಾಡಿದವ, ಹರಿಮೂರ್ತಿ.